ಓಂ ಸಾಯಿ ಶ್ರೀ ಸಾಯಿ ಜೈ ಜೈ ಸಾಯಿ. ನಮ್ಮ ಈ ಭಾಗದ ನಮ್ಮೆಲ್ಲರ ಆರಾಧ್ಯ ದೈವವಾದಂತಹ ಶ್ರೀ ಶಿರಡಿ ಸಾಯಿಬಾಬರನ್ನು ಹೃದಯ ಮನ್ಮರನಲ್ಲಿ ಸ್ಮರಿಸುತ್ತಾ, ಪ್ರತಿ ವರ್ಷದ ಹಾಗೆ ಗುರುಪೂರ್ಣಿಮೆಯ ಅಂಗವಾಗಿ ನಮ್ಮ ಶಿರಡಿ ಸಾಯಿಬಾಬಾ ಸತ್ಸಂಗದ ವತಿಯಿಂದ ಬಾಬರ ಸಪ್ತಾಹವನ್ನು ಆಚರಿಸುವ ಕುರಿತು ಸಚ್ಚರಿತೆಯನ್ನು ಒಂದು ಸಪ್ತಾಹದಲ್ಲಿ ಮುಗಿಸುವ ಒಂದು ಉದ್ದೇಶದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಈ ಕಾರ್ಯಕ್ರಮವನ್ನು ಇದನ್ನು ಪ್ರವಚನ ರೂಪದಲ್ಲಿ ಸಾದರಪಡಿಸಿದರೆ ನಾವು ಬುಕ್ನಲ್ಲಿ ಹೆಂಗೆ ಓದ್ತೀವಿ, ಸಚ್ಚರಿತೆಯನ್ನು ಹೆಂಗೆ ಓದ್ತೀವಿ, ಓದಿದಾಗ ಅಂಡರ್ಸ್ಟ್ಯಾಂಡ್ ಅದು ನಮ್ಗೇನು ಜ್ಞಾನ ಆಗತ್ತೆ, ತಿಳುವಳಿಕೆ ಆಗತ್ತೆ, ಅದಕ್ಕಿಂತ ಹೆಚ್ಚಾಗಿ ಮನದಟ್ಟು ಆಗುವ ಹಾಗೆ ನಮಗೆಲ್ಲರಿಗೂ ಅದನ್ನು ತಿಳಿ ಹೇಳುವಂತಹ ಶಕ್ತಿ ಉಳ್ಳಂತಹ, ಅಷ್ಟೇ ಬಾಬಾರ ಬಗ್ಗೆ ಅಪಾರ ಜ್ಞಾನವನ್ನು ಹೊಂದಿರುವಂತಹ ಸಾಕಷ್ಟು ಪುಸ್ತಕಗಳನ್ನು ಬೇರೆ ಬೇರೆ ಮೂಲಗಳಿಂದ ಸಂಗ್ರಹಿಸಿ ಆ ಎಲ್ಲ ವಿಷಯಗಳನ್ನು ಗ್ರಹಣ ಮಾಡಿಕೊಂಡು ಸಂಗ್ರಹಿಸಿಕೊಂಡು ನಮ್ಮೆಲ್ಲರಿಗೆ ಮನದಟ್ಟ ಆಗುವ ಹಾಗೆ ಸರಳ ರೀತಿಯಲ್ಲಿ ನಮ್ಮ ಭಾಷೆಯಲ್ಲಿ ನಮಗೆ ತಿಳಿಯುವ ಹಾಗೆ ಪ್ರವಚನವನ್ನು ಸಾದರಪಡಿಸಲು ನಮ್ಮೆಲ್ಲರ ಹಿರಿಯರು ಆದಂಥ ನಮ್ಮ ನಗರದ ಖ್ಯಾತ ವೈದ್ಯರು ಆದಂಥ ಡಾಕ್ಟರ್ ಎಸ್ ಬಿ ಶೆಟ್ಟರ್ ಅವರನ್ನು ತಮ್ಮೆಲ್ಲರ ಪರವಾಗಿ ಸತ್ಸಂಗದ ವತಿಯಿಂದ ತಮ್ಮೆಲ್ಲರ ವತಿಯಿಂದ ಈ ಪ್ರವಚನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಅದೇ ರೀತಿ ನಮ್ಮ ಸತ್ಸಂಗದ ಎಲ್ಲ ಪದಾಧಿಕಾರಿಗಳನ್ನು, ಹಿರಿಯರನ್ನು ಹಾಗೂ ಬಾಬಾರವರ ಭಕ್ತರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಪ್ರತಿದಿನ ಕರೆಕ್ಟಾಗಿ ಸಾಯಂಕಾಲ ಏಳು ಗಂಟೆಯಿಂದ ಎಂಟು ಗಂಟೆವರೆಗೆ ಪ್ರವಚನ ಇರುತ್ತದೆ. ಆದ ಕಾರಣ ನಾಳೆಯಿಂದ ಬರೋರಿಗೂ ದಯವಿಟ್ಟು ತಾವೆಲ್ಲರೂ ತಿಳುವಳಿಕೆ ಹೇಳಬೇಕಾಗಿ ವಿನಂತಿ. ಕರೆಕ್ಟಾಗಿ ಶಾರ್ಪ್ ಏಳು ಗಂಟೆಗೆ ಪ್ರಾರಂಭವಾಗುತ್ತೆ. ಆದ ಕಾರಣ ಎಲ್ಲರೂ ಇದ್ದ ಸಮಯದಲ್ಲೇ ಕರೆಕ್ಟಾಗಿ ಬರಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯ ಮನವಿ ಮಾಡುತ್ತಾ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲು ಡಾಕ್ಟರ್ ಎಸ್ ಬಿ ಶೆಟ್ಟರ್ ಅವರನ್ನು ಕೇಳಿಕೊಳ್ಳುತ್ತೇನೆ.